ಓಂ ಶಾಂತಿ. ಮುರಳಿಯ ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಶಾಂತಿಧಾಮ ಪಾವನ ಆತ್ಮರ ಮನೆಯಾಗಿದೆ. ಆ ಮನೆಯಲ್ಲಿ ಹೋಗಬೇಕಾದರೆ ಸಂಪೂರ್ಣ ಪಾವನರಾಗಿರಿ. ಪ್ರಶ್ನೆ: ತಂದೆ ಎಲ್ಲ ಮಕ್ಕಳ ಜೊತೆ ಯಾವ ಗ್ಯಾರಂಟಿ ಮಾಡುತ್ತಾರೆ? ಉತ್ತರ: ಮಧುರ ಮಕ್ಕಳೇ, ತಾವು ನನ್ನನ್ನು ನೆನಪು ಮಾಡಿದ್ದೇ ಆದರೆ ನಾನು ಗ್ಯಾರಂಟಿ ಮಾಡುತ್ತೇನೆ, ಶಿಕ್ಷೆಗಳಿಲ್ಲದೆ ನಿಮ್ಮನ್ನು ಮನೆಗೆ ಕರೆದುಕೊಂಡು ಹೋಗುವೆನು. ತಾವು ಒಬ್ಬ ತಂದೆಯ ಜೊತೆ ಮನಸ್ಸನ್ನು ತೊಡಗಿಸಿರಿ. ಈ ಹಳೆಯ ಪ್ರಪಂಚವನ್ನು ನೋಡುತ್ತಿದ್ದರೂ ಸಹ ನೋಡಬೇಡಿ. ಈ ಪ್ರಪಂಚದಲ್ಲಿರುತ್ತಾ ಪವಿತ್ರರಾಗಿದ್ದು ತೋರಿಸಿರಿ. ಆಗ ತಂದೆ ತಮಗೆ ವಿಶ್ವದ ರಾಜ್ಯಭಾಗ್ಯವನ್ನು ಅವಶ್ಯವಾಗಿ ಕೊಡುತ್ತಾರೆ. ಓಂ ಶಾಂತಿ. ಆತ್ಮಿಕ ಮಕ್ಕಳ ಜೊತೆ ಆತ್ಮಿಕ ತಂದೆ ಕೇಳುತ್ತಿದ್ದಾರೆ, ಇದಂತೂ ಮಕ್ಕಳು ತಿಳಿದುಕೊಂಡಿದ್ದೀರಾ, ತಂದೆ ಬಂದಿದ್ದಾರೆ ನಾವು ಮಕ್ಕಳನ್ನು ತನ್ನ ಮನೆಯಲ್ಲಿ ಕರೆದುಕೊಂಡು ಹೋಗಲು. ಈಗ ಮನೆಗೆ ಹೋಗಲು ಮನಸ್ಸಿದೆಯಾ? ಅದಾಗಿದೆ ಎಲ್ಲ ಆತ್ಮರ ಮನೆ. ಇಲ್ಲಿ ಎಲ್ಲ ಜೀವಾತ್ಮರ ಮನೆ ಒಂದಿಲ್ಲ ಈ ಪ್ರಪಂಚದಲ್ಲಿ. ಇದಂತೂ ತಿಳಿದುಕೊಂಡಿದ್ದೀರಾ, ತಂದೆ ಬಂದಿದ್ದಾರೆ. ತಂದೆಯನ್ನ ನಿಮಂತ್ರಣದ ಮೇರೆಗೆ ಕರೆದಿದ್ದೀರಾ, ನಮ್ಮನ್ನು ಮನೆ ಅಂದರೆ ಅರ್ಥ ಶಾಂತಿಧಾಮಕ್ಕೆ ಕರೆದುಕೊಂಡು ಹೋಗಿ ಎಂದು. ಈಗ ತಂದೆ ಹೇಳುತ್ತಾರೆ, ತಮ್ಮ ಹೃದಯದಿಂದ ತಾವೇ ಕೇಳಿಕೊಳ್ಳಿ, ಏ ಆತ್ಮರೇ, ನೀವು ಪತಿತರು ಹೇಗೆ ಹೋಗಲು ಸಾಧ್ಯ? ಅವಶ್ಯವಾಗಿ ಪಾವನರಾಗಲೇಬೇಕು. ಈಗ ಮನೆಗೆ ಹೋಗಬೇಕಾಗಿದೆ, ಮತ್ಯಾವ ಮಾತನ್ನು ಹೇಳುವುದಿಲ್ಲ. ಭಕ್ತಿ ಮಾರ್ಗದಲ್ಲಿ ತಾವು ಇಷ್ಟು ಸಮಯ ಪುರುಷಾರ್ಥ ಮಾಡಿದ್ದೀರಾ, ಏತಕ್ಕಾಗಿ? ಮುಕ್ತಿಗಾಗಿ. ಅಂದಾಗ ಈಗ ತಂದೆ ಕೇಳುತ್ತಾರೆ, ಮನೆಗೆ ಹೋಗುವ ವಿಚಾರವಿದೆಯಾ? ಮಕ್ಕಳು ಹೇಳುತ್ತೀರಾ, ಬಾಬಾ ಇದಕ್ಕಾಗಿಯೇ ನಾವು ಅಷ್ಟೊಂದು ಭಕ್ತಿ ಮಾಡಿದ್ದೇವೆ. ಇದನ್ನು ಸಹ ತಿಳಿದುಕೊಂಡಿದ್ದೀರಾ. ಯಾರೆಲ್ಲ ಜೀವಾತ್ಮರಿದ್ದಾರೆ ಎಲ್ಲರನ್ನ ತಂದೆ ಕರೆದುಕೊಂಡು ಹೋಗುತ್ತಾರೆ. ಆದರೆ ಪವಿತ್ರರಾಗಿ ಮನೆಗೆ ಹೋಗಬೇಕು. ಮತ್ತೆ ಪವಿತ್ರ ಆತ್ಮರೇ ಮೊಟ್ಟ ಮೊದಲು ಬರುತ್ತಾರೆ. ಅಪವಿತ್ರ ಆತ್ಮನು ಮನೆಯಲ್ಲಿರಲು ಸಾಧ್ಯವಿಲ್ಲ. ಈಗ ಯಾರೆಲ್ಲ ಕೋಟ್ಯಾಂತರ ಆತ್ಮರಿದ್ದಾರೆ ಎಲ್ಲರೂ ಅವಶ್ಯವಾಗಿ ಮನೆಗೆ ಹೋಗಬೇಕು. ಆ ಮನೆಗೆ ಶಾಂತಿಧಾಮ ಅಥವಾ ವಾನಪ್ರಸ್ಥವೆಂದು ಹೇಳಲಾಗುವುದು. ನಾವು ಆತ್ಮರು ಪಾವನರಾಗಿ ಪಾವನ ಶಾಂತಿಧಾಮಕ್ಕೆ ಹೋಗಬೇಕು.
ಅಷ್ಟೇ. ಎಷ್ಟು ಸಹಜ ಮಾತಾಗಿದೆ. ಅದಾಗಿದೆ ಪಾವನ ಶಾಂತಿಧಾಮ ಆತ್ಮರ ಮನೆ, ಮತ್ತೊಂದಾಗಿದೆ ಪಾವನ ಸುಖಧಾಮ ಜೀವಾತ್ಮರಿರುವಂಥದ್ದು. ಇದಾಗಿದೆ ಪತಿತ ದುಃಖಧಾಮ ಜೀವಾತ್ಮಗಳದು. ಇದರಲ್ಲಿ ತಬ್ಬಿಬ್ಬಾಗುವ ಮಾತೇ ಇಲ್ಲ. ಶಾಂತಿಧಾಮ, ಅಲ್ಲಿ ಎಲ್ಲ ಪವಿತ್ರ ಆತ್ಮರು ನಿವಾಸ ಮಾಡುತ್ತಾರೆ. ಅದಾಗಿದೆ ಆತ್ಮರ ಪವಿತ್ರ ಪ್ರಪಂಚ, ಶಾಂತಿ ನಿರಾಕಾರಿ ಪ್ರಪಂಚ. ಈ ಹಳೆಯ ಪ್ರಪಂಚ ಜೀವಾತ್ಮಗಳಿರುವಂಥದ್ದು, ಎಲ್ಲರೂ ಪತಿತರಿದ್ದಾರೆ. ಈಗ ತಂದೆ ಬಂದಿದ್ದಾರೆ ಆತ್ಮರನ್ನು ಪಾವನ ಮಾಡಿ ಪಾವನ ಪ್ರಪಂಚ ಶಾಂತಿಧಾಮದಲ್ಲಿ ಕರೆದುಕೊಂಡು ಹೋಗಲು. ಮತ್ತೆ ಯಾರು ರಾಜಯೋಗವನ್ನು ಕಲಿಯುತ್ತಾರೆ ಅವರೇ ಪಾವನ ಸುಖಧಾಮದಲ್ಲಿ ಬರುತ್ತಾರೆ. ಇದಂತೂ ಬಹಳ ಸಹಜವಾಗಿದೆ. ಇದರಲ್ಲಿ ಯಾವುದೇ ವಿಚಾರ ಮಾಡುವಂತಹ ಮಾತೇ ಇಲ್ಲ. ಜಾಸ್ತಿ ವಿಚಾರ ಮಾಡಬೇಕಾಗಿ ಇಲ್ಲ. ಬುದ್ಧಿಯಿಂದ ತಿಳಿದುಕೊಳ್ಳಬೇಕಾಗಿದೆ. ನಾವಾತ್ಮರ ತಂದೆ ಬಂದಿದ್ದಾರೆ ನಮ್ಮನ್ನು ಪಾವನ ಶಾಂತಿಧಾಮದಲ್ಲಿ ಕರೆದುಕೊಂಡು ಹೋಗಲು. ಅಲ್ಲಿ ಹೋಗುವ ಮಾರ್ಗ ನಾವು ಏನು ಮರೆತಿದ್ದೆವೋ ಈಗ ತಂದೆಯೇ ತಿಳಿಸುತ್ತಿದ್ದಾರೆ. ತಂದೆ ಹೇಳುತ್ತಾರೆ, ಕಲ್ಪಕಲ್ಪವೂ ನಾನು ಇದೇ ರೀತಿ ಬಂದು ಹೇಳುತ್ತೇನೆ. ಏ ಮಕ್ಕಳೇ, ನಾನು ಶಿವ ತಂದೆಯನ್ನು ನೆನಪು ಮಾಡಿರಿ. ಸರ್ವರ ಸದ್ಗತಿದಾತ ಒಬ್ಬ ಸದ್ಗುರುವಾಗಿದ್ದಾರೆ. ಅವರೇ ಬಂದು ಮಕ್ಕಳಿಗೆ ಸಂದೇಶ ಶ್ರೀಮತವನ್ನ ಕೊಡುತ್ತಿದ್ದಾರೆ. ಮಕ್ಕಳೇ, ಈಗ ತಾವು ಏನು ಮಾಡಬೇಕು? ಅರ್ಧ ಕಲ್ಪ ತಾವು ಬಹಳ ಭಕ್ತಿ ಮಾಡಿದ್ದೀರಾ, ದುಃಖವನ್ನು ಅನುಭವಿಸಿದ್ದೀರಾ, ಖರ್ಚು ಮಾಡುತ್ತಾ ಮಾಡುತ್ತಾ ಕಂಗಾಲಾಗಿದ್ದೀರಾ. ಆತ್ಮವೇ ಸತೋ ಪ್ರಧಾನದಿಂದ ತಮೋ ಪ್ರಧಾನವಾಗಿದೆ. ಈಗ ಸ್ವಲ್ಪ ಮಾತೆ ತಿಳಿದುಕೊಳ್ಳುವಂತಹದ್ದಾಗಿದೆ. ಈಗ ಮನೆಗೆ ಹೋಗಬೇಕಾ ಅಥವಾ ಬೇಡವಾ? ಮಕ್ಕಳು ಹೇಳುತ್ತೇವೆ, ಹಾ ಬಾಬಾ, ಅವಶ್ಯವಾಗಿ ಹೋಗಬೇಕು. ನಮ್ಮ ಮಧುರ ಮನೆ ಶಾಂತಿಧಾಮವಾಗಿದೆ. ಇದನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ. ಈಗ ನಾವು ಪತಿತರಾಗಿದ್ದೇವೆ, ಆದ್ದರಿಂದ ಹೋಗಲಾಗುತ್ತಿಲ್ಲ. ಈಗ ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದ್ದೇ ಆದರೆ ನಿಮ್ಮ ಪಾಪಗಳೆಲ್ಲ ಭಸ್ಮವಾಗುತ್ತವೆ. ಕಲ್ಪಕಲ್ಪವೂ ಇದೇ ಸಂದೇಶವನ್ನು ಕೊಡುತ್ತೇನೆ. ನಿಮ್ಮನ್ನು ನೀವು ಆತ್ಮ ಎಂದು ತಿಳಿದುಕೊಳ್ಳಿ. ಈ ದೇಹವಂತೂ ವಿನಾಶವಾಗುವುದು, ಬಾಕಿ ಆತ್ಮರು ವಾಪಸ್ ಮನೆಗೆ ಹೋಗಬೇಕಾಗಿದೆ. ಅದಕ್ಕೆ ಹೇಳಲಾಗತ್ತೆ ನಿರಾಕಾರಿ ಪ್ರಪಂಚವೆಂದು. ಎಲ್ಲರೂ ನಿರಾಕಾರಿ ಆತ್ಮರು ಅಲ್ಲಿ ಇರುತ್ತಾರೆ. ಅದು ಆತ್ಮರ ಮನೆಯಾಗಿದೆ. ನಿರಾಕಾರ ತಂದೆಯೂ ಸಹ ಅಲ್ಲಿ ಇರುತ್ತಾರೆ. ತಂದೆ ಬರುವುದೇ ಅಂತಿಮದಲ್ಲಿ, ಏಕೆಂದರೆ ಎಲ್ಲರನ್ನ ವಾಪಸ್ ಮನೆಗೆ ಕರೆದುಕೊಂಡು ಹೋಗಬೇಕಾಗಿದೆ.
ಒಂದ್ ಒಂದು ಪತಿತ ಆತ್ಮವೂ ಕೂಡ ಇರಲಾಗುವುದಿಲ್ಲ. ಇದರಲ್ಲಿ ತಬ್ಬಿಬ್ಬಾಗುವಂತಹ ಅಥವಾ ಕಷ್ಟಪಡುವಂತಹ ಮಾತೇ ಇಲ್ಲ. ಗಾಯನವೂ ಇದೆ, ಏ ಪತಿತ ಪಾವನ ಬನ್ನಿ, ನಮ್ಮನ್ನು ಪಾವನ ಮಾಡಿ ಜೊತೆ ಕರೆದುಕೊಂಡು ಹೋಗಿ ಎಂದು ಎಲ್ಲರ ತಂದೆಯಾಗಿದ್ದಾರೆ ಅಲ್ವಾ? ಮತ್ತೆ ಯಾವಾಗ ನಾವು ಹೊಸ ಪ್ರಪಂಚದಲ್ಲಿ ಪಾತ್ರ ಮಾಡಲು ಬರುತ್ತೇವೆ, ಆಗ ಬಹಳ ಕಡಿಮೆ ಜನ ಇರುತ್ತಾರೆ ದೇವತೆಗಳು. ಬಾಕಿ ಅಷ್ಟು ಕೋಟ್ಯಾಂತರ ಆತ್ಮರೆಲ್ಲಿರುತ್ತಾರೆ? ಇದು ಸಹ ತಿಳಿದುಕೊಳ್ಳಬೇಕು. ಸತ್ಯಯುಗದಲ್ಲಿ ಸ್ವಲ್ಪ ಜೀವಾತ್ಮರಿರುತ್ತಾರೆ, ಚಿಕ್ಕ ವೃಕ್ಷವಿರುವುದು, ಅನಂತರ ವೃದ್ಧಿಯಾಗುವುದು. ವೃಕ್ಷದಲ್ಲಿ ಅನೇಕ ಧರ್ಮಗಳು, ವೆರೈಟಿ ಇದೆ. ಅದಕ್ಕೆ ಕಲ್ಪವೃಕ್ಷ ಎಂದು ಹೇಳಲಾಗುವುದು. ಏನನ್ನೂ ತಿಳಿದುಕೊಳ್ಳಲಾಗಲಿಲ್ಲವೆಂದರೆ ಕೇಳಬಹುದು. ಕೆಲವರು ಹೇಳ್ತಾರೆ, ಬಾಬಾ ನಾವು ಕಲ್ಪದ ಆಯುಷ್ಯ ಐದು ಸಾವಿರ ವರ್ಷ ಎಂದು ಹೇಗೆ ಒಪ್ಪುವುದು ಎಂದು. ಅರೇ, ತಂದೆಯಂತೂ ಸತ್ಯವನ್ನೇ ಹೇಳುತ್ತಾರೆ, ಚಕ್ರದ ಲೆಕ್ಕಾಚಾರವನ್ನು ತಿಳಿಸುತ್ತಿದ್ದಾರೆ. ಕಲ್ಪದ ಸಂಗಮ ಯುಗದಲ್ಲಿಯೇ ತಂದೆ ಬಂದು ದೈವಿ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಾರೆ. ಈಗ ಇಲ್ಲ, ಆ ರಾಜಧಾನಿ ಈಗಿಲ್ಲ. ಸತ್ಯಯುಗದಲ್ಲಿ ಮತ್ತೆ ಒಂದೇ ದೈವಿ ರಾಜಧಾನಿ ಇರುವುದು. ಈ ಸಮಯದಲ್ಲಿ ತಾವು ರಚಯಿತ ಮತ್ತು ರಚನೆಯ ಜ್ಞಾನವನ್ನು ಕೇಳುತ್ತಿದ್ದೀರಾ. ತಂದೆ ಹೇಳುತ್ತಾರೆ, ನಾನು ಕಲ್ಪ ಕಲ್ಪವು ಕಲ್ಪದ ಸಂಗಮ ಯುಗದಲ್ಲಿ ಬರುತ್ತೇನೆ, ಹೊಸ ಪ್ರಪಂಚದ ಸ್ಥಾಪನೆ ಮಾಡುತ್ತಿದ್ದೇನೆ, ಹಳೆಯ ಪ್ರಪಂಚ ವಿನಾಶವಾಗುವುದು. ಡ್ರಾಮಾ ಪ್ಲಾನ್ ಅನುಸಾರವಾಗಿ ಹೊಸದರಿಂದ ಹಳೆಯದು, ಹಳೆಯದರಿಂದ ಹೊಸದಾಗುವುದು. ಇದು ನಾಲ್ಕು ಭಾಗಗಳಾಗುವುದು. ಅದಕ್ಕೆ ಸ್ವಾಸ್ತಿಕ್ಕೆಂದು ಹೇಳಲಾಗುವುದು. ಮತ್ತೆ ಯಾ ಕೆಲವರಂತೂ ಏನನ್ನು ತಿಳಿದುಕೊಳ್ಳುವುದೇ ಇಲ್ಲ. ಭಕ್ತಿ ಮಾರ್ಗದಲ್ಲಂತೂ ಹೇಗೆ ಗೊಂಬೆಗಳ ಪೂಜೆ ಮಾಡುತ್ತಾರೆ, ಆಟವಾಡುತ್ತಿರುತ್ತಾರೆ, ಅಪಾರ ಚಿತ್ರಗಳಿವೆ. ದೀಪಾವಳಿಯಲ್ಲಿ ಕಾಸಾಗಿ ಅಂಗಡಿ ತೆರೆಯುತ್ತಾರೆ, ಅನೇಕ ಅನೇಕ ಚಿತ್ರಗಳಿರುತ್ತದೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ಒಬ್ಬರು ಶಿವ ತಂದೆಯಾಗಿದ್ದಾರೆ, ನಾವೆಲ್ಲರೂ ಮಕ್ಕಳಾಗಿದ್ದೇವೆ. ಮತ್ತೆ ಇಲ್ಲಿ ಬನ್ನಿ, ಲಕ್ಷ್ಮೀನಾರಾಯಣರ ರಾಜ್ಯ ಸತ್ಯಯುಗ, ಮತ್ತೆ ರಾಮ ಸೀತೆಯರ ರಾಜ್ಯ ತ್ರೇತಾಯುಗ, ಅನಂತರ ಅನ್ಯ ಧರ್ಮಗಳು ದ್ವಾಪರ ಯುಗದಲ್ಲಿ ಬರುತ್ತವೆ. ಇದರಿಂದ ತಾವು ಮಕ್ಕಳಿಗೆ ಯಾವುದೇ ಸಂಬಂಧ ಇಲ್ಲ ಇದರ ಜೊತೆ. ಅಂದ್ರೆ ದ್ವಾಪರ ಯುಗದಿಂದ ಏನೆಲ್ಲ ಪ್ರಾರಂಭ ಆಗತ್ತೆ, ತನ್ನ ತನ್ನ ಸಮಯಕ್ಕೆ ಅವರೆಲ್ಲರೂ ಬರ್ತಾರೆ, ಮತ್ತೆ ವಾಪಸ್ ಎಲ್ಲರೂ ಹೋಗಬೇಕು. ತಾವು ಮಕ್ಕಳು ಕೂಡ ಈಗ ವಾಪಸ್ ಮನೆಗೆ ಹೋಗಬೇಕಾಗಿದೆ. ಈಗ ಪೂರ್ತಿ ಪ್ರಪಂಚ ವಿನಾಶವಾಗಲಿದೆ. ಈಗ ಇದರಲ್ಲಿ ಏನು ಇರಬೇಕು? ಈ ಪ್ರಪಂಚದ ಜೊತೆ ಮನಸ್ಸನ್ನ ತೊಡಗಿಸಬಾರದು.
ಒಬ್ಬ ಪ್ರಿಯತಮನ ಜೊತೆ ಮನಸ್ಸು ಜೋಡಣೆಯಾಗಬೇಕು. ಆ ತಂದೆ ಹೇಳುತ್ತಾರೆ, ನಾನೊಬ್ಬರ ಜೊತೆ ಮನಸ್ಸನ್ನ ತೊಡಗಿಸಿದಾಗ ತಾವು ಪಾವನರಾಗುತ್ತೀರಾ. ಈಗ ಬಹಳಷ್ಟು ಕಳೆದು ಹೋಗಿದೆ, ಸ್ವಲ್ಪ ಸಮಯವಿದೆ. ಯೋಗದಲ್ಲಿ ಇರಲಿಲ್ಲವೆಂದರೆ ಅಂತಿಮದಲ್ಲಿ ಬಹಳ ಪಶ್ಚಾತ್ತಾಪ ಪಡುತ್ತೀರಾ, ಶಿಕ್ಷೆಗಳನ್ನು ಅನುಭವಿಸಬೇಕಾಗುವುದು, ಪದವಿಯೂ ಭ್ರಷ್ಟವಾಗುವುದು. ಇದನ್ನು ಸಹ ತಾವೀಗ ತಿಳಿದುಕೊಂಡಿದ್ದೀರಾ. ನಾವು ನಮ್ಮ ಮನೆಯನ್ನ ಬಿಟ್ಟು ಎಷ್ಟು ಸಮಯ ಕಳೆದಿದೆ, ಮನೆಗೆ ಹೋಗಲು ಎಷ್ಟು ತಲೆ ಕೆಡಿಸಿಕೊಳ್ಳುತ್ತಾರೆ. ತಂದೆಯು ಮನೆಯಲ್ಲಿಯೇ ಸಿಗುತ್ತಾರೆ, ಸತ್ಯಯುಗದಲ್ಲಿ ಸಿಗುವುದಿಲ್ಲ. ಮುಕ್ತಿಧಾಮದಲ್ಲಿ ಹೋಗಲು ಮನುಷ್ಯರು ಎಷ್ಟು ಪರಿಶ್ರಮ ಪಡುತ್ತಾರೆ. ಅದಕ್ಕೆ ಹೇಳಲಾಗುವುದು ಭಕ್ತಿ ಮಾರ್ಗವೆಂದು. ಈಗ ಭಕ್ತಿ ಮಾರ್ಗ ಸಮಾಪ್ತಿಯಾಗುವುದು ಡ್ರಾಮಾನುಸಾರವಾಗಿ. ಈಗ ನಾನು ನಿಮ್ಮನ್ನು ಮನೆಗೆ ಕರೆದುಕೊಂಡು ಹೋಗಲು ಬಂದಿದ್ದೇನೆ, ಅವಶ್ಯವಾಗಿ ಕರೆದುಕೊಂಡು ಹೋಗುತ್ತೇನೆ. ಯಾರೆಷ್ಟು ಪಾವನರಾಗುತ್ತಾರೆ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಇದರಲ್ಲಿ ತಬ್ಬಿಬ್ಬಾಗುವ ಮಾತೇ ಇಲ್ಲ. ತಂದೆ ಹೇಳುತ್ತಾರೆ, ಮಕ್ಕಳೇ, ನೀವು ನನ್ನನ್ನು ನೆನಪು ಮಾಡಿರಿ, ನಾನು ನಿಮಗೆ ಗ್ಯಾರಂಟಿ ಕೊಡುತ್ತೇನೆ, ಶಿಕ್ಷೆಗಳಿಲ್ಲದೆ ಮನೆಗೆ ಕರೆದುಕೊಂಡು ಹೋಗುತ್ತೇನೆ. ನೆನಪಿನಿಂದ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ. ಒಂದು ವೇಳೆ ನೆನಪೇ ಮಾಡಲಿಲ್ಲವೆಂದರೆ ಶಿಕ್ಷೆಗಳನ್ನು ಅನುಭವಿಸಬೇಕಾಗುವುದು, ಪದವಿಯು ಭ್ರಷ್ಟವಾಗುವುದು. ಪ್ರತಿ ಐದು ಸಾವಿರ ವರ್ಷಗಳ ನಂತರ ನಾನೇ ಬಂದು ಈ ಜ್ಞಾನವನ್ನು ತಿಳಿಸುತ್ತೇನೆ. ನಾನು ಅನೇಕ ಅನೇಕ ಬನ್ ಬಾರಿ ಬಂದಿದ್ದೇನೆ ನಿಮ್ಮನ್ನು ವಾಪಸ್ ಕರೆದುಕೊಂಡು ಹೋಗಲು. ತಾವು ಮಕ್ಕಳೇ ಸೋಲು ಗೆಲುವಿನ ಪಾತ್ರವನ್ನು ಅಭಿನಯಿಸುತ್ತೀರಾ. ನಂತರ ನಾನು ಬರುತ್ತೇನೆ ಕರೆದುಕೊಂಡು ಹೋಗಲು. ಇದಾಗಿದೆ ಪತಿತ ಪ್ರಪಂಚ. ಆದ್ದರಿಂದ ಗಾಯನವಿದೆ, ಪತಿತ ಪಾವನ ತಂದೆ ಬನ್ನಿ, ನಾವು ವಿಕಾರಿ ಪತಿತರಾಗಿದ್ದೇವೆ, ನೀವು ಬಂದು ನಿರ್ವಿಕಾರಿ ಪಾವನರನ್ನಾಗಿ ಮಾಡಿ ಎಂದು. ಇದಾಗಿದೆ ವಿಕಾರಿ ಪ್ರಪಂಚ. ಈಗ ತಾವು ಮಕ್ಕಳು ಸಂಪೂರ್ಣ ನಿರ್ವಿಕಾರಿಗಳಾಗಬೇಕು. ಯಾರು ಅಂತಿಮದಲ್ಲಿ ಬರುತ್ತಾರೆ ಅವರು ಶಿಕ್ಷೆಗಳನ್ನ ಅನುಭವಿಸುತ್ತಾರೆ. ಆದ್ದರಿಂದ ಮತ್ತೆ ಅಂತಹ ಪ್ರಪಂಚದಲ್ಲಿ ಬರುತ್ತಾರೆ ಎಲ್ಲಿ ಎರಡು ಕಲೆ ಕಡಿಮೆ ಆಗಿರುತ್ತೆ ತ್ರೇತಾಯುಗದಲ್ಲಿ. ಅದಕ್ಕೆ ಸಂಪೂರ್ಣ ಪವಿತ್ರ ಎಂದು ಹೇಳಲಾಗುವುದಿಲ್ಲ. ಆದ್ದರಿಂದ ಈಗ ಪುರುಷಾರ್ಥ ಪೂರ್ಣವಾಗಿ ಮಾಡಬೇಕು. ಈ ರೀತಿಯೆಲ್ಲ ಕಡಿಮೆ ಪದವಿ ಆಗ್ಬಿಡುವ ಹಾಗೆ ಬಲೆ ರಾವಣ ರಾಜ್ಯ ಇರುವುದಿಲ್ಲ, ಆದ್ರೆ ಪದವಿ ನಂಬರ್ ವಾರ್ ಇರುತ್ತೆ ಅಲ್ವಾ? ಆತ್ಮನಲ್ಲಿ ತುಕ್ಕು ಹಿಡಿದಿದೆ ಅಂದಾಗ ಮತ್ತೆ ಅದಕ್ಕೆ ಶರೀರವೂ ಕೂಡ ಅಂತಹದ್ದೇ ಸಿಗತ್ತೆ. ಆತ್ಮ ಚಿನ್ನದ ಸಮಾನ ಇದ್ದರೆ ಶರೀರವೂ ಕೂಡ ಅಂತಹದ್ದೇ ಸಿಗತ್ತೆ. ಚಿನ್ನದ ಸಮಾನ ಇದ್ದಂತಹದ್ದು ಮತ್ತೆ ಬೆಳ್ಳಿಯ ಸಮಾನ ಆಗತ್ತೆ. ಮತ್ತೆ ಬೆಳ್ಳಿಗೂ ಕೂಡ ಯಾವುದೇ ತುಕ್ಕು ಹಿಡಿಯುವುದಿಲ್ಲ. ಅಂದರೆ ತ್ರೇತಾಯುಗದಲ್ಲಿಯೂ ಕೂಡ ಪವಿತ್ರ ಆತ್ಮ ಅಂತ ಹೇಳಲಾಗತ್ತೆ. ನಂತರ ದಿನ ಪ್ರತಿದಿನ ಜಾಸ್ತಿ ಆತ್ಮನಿಗೆ ವಿಕಾರಗಳ ತುಕ್ಕು ದ್ವಾಪರದಿಂದ ಹಿಡಿಲಿಕ್ಕೆ ಶುರುವಾಗತ್ತೆ. ತಂದೆ ಬಹಳ ಒಳ್ಳೆಯ ರೀತಿ ತಿಳಿಸುತ್ತಾರೆ. ಕೆಲವರು ತಿಳಿದುಕೊಳ್ಳಲಿಲ್ಲವೆಂದರೆ, ಯಾರಿಗಾದರೂ ಅರ್ಥವಾಗುತ್ತಿಲ್ಲವೆಂದರೆ ಕೈ ಮೇಲ್ ಮಾಡಿ. ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನ ಯಾರು ಸುತ್ತಿದ್ದೀರಾ ಅವರಿಗೆ ತಿಳಿಸಲಾಗುವುದು. ತಂದೆ ಹೇಳುತ್ತಾರೆ, ಇವರ ಎಂಬತ್ನಾಲ್ಕು ಜನ್ಮಗಳ ಅಂತಿಮ ಜನ್ಮದಲ್ಲಿಯೂ ಅಂತಿಮದಲ್ಲಿ ನಾನು ಬಂದು ಪ್ರವೇಶ ಮಾಡುತ್ತೇನೆ ಬ್ರಹ್ಮ ಬಾಬರವರ ತನುವಿನಲ್ಲಿ. ಮೊದಲನೇ ನಂಬರಲ್ಲಿ ಇವರೇ ಬರ್ತಾರೆ. ಯಾರು ಮೊದಲಿದ್ರು ಅವರೇ ಲಾಸ್ಟಲ್ಲಿ ಇರ್ತಾರೆ. ಅವರೇನೆ ಮೊದಲ ನಂಬರಲ್ಲಿ ಹೋಗ್ಬೇಕಾಗತ್ತೆ. ಬಹಳ ಜನ್ಮಗಳ ಅಂತಿಮದಲ್ಲಿ ಪತಿತರಾಗಿರ್ತಾರೆ. ನಾನು ಪತಿತ ಪಾವನ ಅವರ ಶರೀರದಲ್ಲಿಯೇ ಬರುತ್ತೇನೆ, ಅವರನ್ನೇ ಪಾವನ ಮಾಡುತ್ತೇನೆ. ಎಷ್ಟು ಕ್ಲಿಯರ್ ಮಾಡಿ ತಿಳಿಸಿಕೊಡುತ್ತಿದ್ದೇನೆ. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದ್ದೇ ಆದರೆ ನಿಮ್ಮ ಪಾಪಗಳು ಭಸ್ಮವಾಗುವುದು. ಗೀತೆಯ ಜ್ಞಾನವನ್ನಂತೂ ನೀವು ಬಹಳ ಕೇಳಿದ್ದೀರಾ, ಹೇಳಿದ್ದೀರಾ, ಆದರೆ ಅದರಿಂದ ನಿಮ್ಮ ಸದ್ಗತಿ ಆಗಲಿಲ್ಲ. ಬಹಳ ಸನ್ಯಾಸಿಗಳು ನಿಮಗೆ ಮಧುರ ಮಧುರ ಶಬ್ದಗಳಿಂದ ಶಾಸ್ತ್ರಗಳನ್ನು ತಿಳಿಸಿದ್ದಾರೆ. ಆ ಶಬ್ದವನ್ನು ಕೇಳಿ ದೊಡ್ಡ ದೊಡ್ಡ ವ್ಯಕ್ತಿಗಳು ಸಹ ಸೇರುತ್ತಾರೆ, ಕೇಳಲಿಕ್ಕೆ ಹೋಗ್ತಾರೆ. ಕನರಸ ಕಿವಿಗಳಿಗೆ ಹಿಂಪು ಅನ್ಸತ್ತೆ ಅಲ್ವಾ? ಭಕ್ತಿ ಮಾರ್ಗ ಇರುವುದೇ ಕಿವಿಗಳಿಗೆ ಇಂಪಷ್ಟೇ. ಇದರಲ್ಲಿ ಆತ್ಮ ತಂದೆಯನ್ನ ನೆನಪು ಮಾಡಬೇಕು, ಅದೇನೂ ಇಲ್ಲ. ಭಕ್ತಿ ಮಾರ್ಗ ಈಗ ಪೂರ್ತಿಯಾಗಿದೆ. ತಂದೆ ಹೇಳುತ್ತಾರೆ, ನಾನು ನೀವು ಮಕ್ಕಳಿಗೆ ಜ್ಞಾನವನ್ನು ಕೊಡಲು ಬಂದಿದ್ದೇನೆ. ಇದನ್ನು ಯಾರು ತಿಳಿದುಕೊಂಡಿಲ್ಲ. ನಾನೇ ಜ್ಞಾನ ಸಾಗರ ಆಗಿದ್ದೇನೆ. ಜ್ಞಾನ ಎಂದು ನಾಲೆಜ್ಗೆ ಹೇಳಲಾಗುವುದು. ನಿಮಗೀಗ ಓದಿಸುತ್ತಿದ್ದೇನೆ. ಎಂಬತ್ನಾಲ್ಕು ಜನ್ಮಗಳ ಚಕ್ರದ ಬಗ್ಗೆ ತಿಳಿಸುತ್ತಿದ್ದೇನೆ. ನಿಮ್ಮಲ್ಲಿ ಪೂರ್ತಿ ಜ್ಞಾನವಿದೆ. ಸ್ಥೂಲವತನದಿಂದ ಸೂಕ್ಷ್ಮವತನವನ್ನು ಕ್ರಾಸ್ ಮಾಡಿ ನಂತರ ಮೂಲವತನದಲ್ಲಿ ಹೋಗುತ್ತೀರಾ. ಮೊಟ್ಟ ಮೊದಲು ಲಕ್ಷ್ಮೀನಾರಾಯಣರ ಮನೆತನ ಸತ್ಯಯುಗದಲ್ಲಿ ಇರುವುದು. ಅಲ್ಲಿ ವಿಕಾರಿ ಮಕ್ಕಳಿರುವುದಿಲ್ಲ, ರಾವಣ ರಾಜ್ಯವೇ ಇರುವುದಿಲ್ಲ. ಯೋಗ ಬಲದಿಂದ ಎಲ್ಲವೂ ನಡೆಯುವುದು. ತಮಗೆ ಸಾಕ್ಷಾತ್ಕಾರವಾಗತ್ತೆ. ಈಗ ಮಗುವಾಗಿ ಗರ್ಭಮಹಲಲ್ಲಿ ಹೋಗಬೇಕೆಂದು ಖುಷಿಯಿಂದ ಹೋಗುತ್ತೀರಾ. ಇಲ್ಲಂತೂ ಮನುಷ್ಯರು ಎಷ್ಟು ಅಳುತ್ತಾರೆ, ಕಿರುಚುತ್ತಾರೆ. ಇಲ್ಲಂತೂ ಗರ್ಭ ಜೈಲಲ್ಲಿ ಹೋಗ್ತಾರೆ ಅಲ್ವಾ? ಅಲ್ಲಿ ಸತ್ಯಯುಗದಲ್ಲಿ ಅಳುವ ಕಿರುಚುವ ಮಾತೇ ಇಲ್ಲ.
ಶರೀರವಂತೂ ಅವಶ್ಯವಾಗಿ ಬದಲಾಗಬೇಕು. ಹೇಗೆ ಸರ್ಪದ ಉದಾಹರಣೆ ಇದೆ, ಇದರಲ್ಲಿ ತಬ್ಬಿಬ್ಬಾಗುವ ಮಾತೇ ಇಲ್ಲ. ಜಾಸ್ತಿ ಕೇಳುವ ಅವಶ್ಯಕತೆಯೂ ಇಲ್ಲ. ಏಕದಂ ಪಾವನರಾಗುವ ಪುರುಷಾರ್ಥದಲ್ಲಿ ತೊಡಗಬೇಕು. ತಂದೆಯನ್ನು ನೆನಪು ಮಾಡುವುದು ತಮಗೇನು ಕಷ್ಟವಾಗುವುದೇ? ತಂದೆಯ ಸನ್ಮುಖದಲ್ಲೇ ಕುಳಿತಿದ್ದೀರಾ ಅಲ್ವಾ? ನಾನು ನಿಮ್ಮ ತಂದೆ, ನಿಮಗೆ ಸುಖದ ಆಸ್ತಿಯನ್ನು ಕೊಡುತ್ತಿದ್ದೇನೆ. ತಾವು ಈ ಒಂದು ಜನ್ಮ ನೆನಪಿನಲ್ಲಿರಲು ಸಾಧ್ಯವಿಲ್ಲವೇ? ಇಲ್ಲಿ ಬಂದಾಗ ಒಳ್ಳೆಯ ರೀತಿ ತಿಳಿದುಕೊಳ್ಳುತ್ತೀರಾ. ಮತ್ತೆ ಮನೆಗೆ ಹೋಗಿ ಹ್ಮ್, ತಮ್ಮ ಸ್ತ್ರೀ ಮಕ್ಕಳ ಮುಖವನ್ನು ನೋಡಿದಾಗ ಮಾಯೆ ತಿಂದು ಬಿಡುತ್ತದೆ. ತಂದೆ ಹೇಳುತ್ತಾರೆ, ಯಾರಲ್ಲಿಯೂ ಮಮತ್ವವನ್ನು ಇಟ್ಟುಕೊಳ್ಳಬೇಡಿ. ಎಲ್ಲವೂ ಸಮಾಪ್ತಿಯಾಗಲಿದೆ, ಎಲ್ಲರೂ ಸಮಾಪ್ತಿಯಾಗಲಿದ್ದಾರೆ. ನೆನಪಂತೂ ಒಬ್ಬ ತಂದೆಯನ್ನೇ ಮಾಡಬೇಕು. ನಡೆಯುತ್ತಾ ತಿರುಗಾಡುತ್ತಾ ತಂದೆ ಮತ್ತು ತಮ್ಮ ರಾಜಧಾನಿಯನ್ನು ನೆನಪು ಮಾಡಿ. ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಸತ್ಯಯುಗದಲ್ಲಿ ಈ ಕೆಟ್ಟ ವಸ್ತುಗಳು, ಮಾಂಸ ಮುಂತಾದದ್ದು ಇರುವುದಿಲ್ಲ. ತಂದೆ ಹೇಳುತ್ತಾರೆ, ವಿಕಾರಗಳನ್ನು ಸಹ ಬಿಟ್ಟು ಬಿಡಿ. ನಾನು ನಿಮಗೆ ವಿಶ್ವದ ರಾಜ್ಯ ಭಾಗ್ಯವನ್ನು ಕೊಡುತ್ತಿದ್ದೇನೆ. ಎಷ್ಟು ದೊಡ್ಡ ಸಂಪಾದನೆಯಾಯಿತು ಅಂದಾಗ ಯಾಕೆ ಪವಿತ್ರರಾಗಿರುವುದಿಲ್ಲ? ಕೇವಲ ಒಂದು ಜನ್ಮ ಪವಿತ್ರವಾಗಿದ್ದೀರಾ ಎಂದರೆ ಎಷ್ಟು ದೊಡ್ಡ ಲಾಭವಾಗುವುದು. ಬಲೆ ಜೊತೆ ಜೊತೆಯಲ್ಲಿ ಇರಿ, ಜ್ಞಾನದ ಖಡ್ಗ ಮಧ್ಯದಲ್ಲಿರಲಿ. ಪವಿತ್ರರಾಗಿದ್ದು ತೋರಿಸಿದಾಗ ಎಲ್ಲರಿಗಿಂತ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಏಕೆಂದರೆ ಬಾಲಬ್ರಹ್ಮಚಾರಿಗಳಾದಿರಿ. ನಂತರ ಜ್ಞಾನವೂ ಸಹ ಬೇಕು. ಬರೀ ಪವಿತ್ರತೆ ಇದ್ರೆ ಸಾಲದು, ಜ್ಞಾನನೂ ಬೇಕು. ಮತ್ತು ಅನ್ಯರನ್ನು ತಮ್ಮ ಸಮಾನ ಮಾಡಿಕೊಳ್ಳಬೇಕು. ಸನ್ಯಾಸಿಗಳಿಗೆ ತೋರಿಸಬೇಕು ಹೇಗೆ ನಾವು ಜೊತೆ ಜೊತೆಯಲ್ಲಿರುತ್ತಾ ಪವಿತ್ರವಾಗಿರುತ್ತೇವೆಂದು ತಿಳಿದುಕೊಳ್ಳುತ್ತಾರೆ. ಅವರು ಸಹ ಇವರಲ್ಲಿ ಬಹಳ ದೊಡ್ಡ ಶಕ್ತಿ ಇದೆ ಎಂದು ತಂದೆ ಹೇಳುತ್ತಾರೆ. ಈ ಒಂದು ಜನ್ಮ ಪವಿತ್ರರಾಗಿರುವುದರಿಂದ ಇಪ್ಪತ್ತೊಂದು ಜನ್ಮ ತಾವು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಎಷ್ಟು ದೊಡ್ಡ ಬಹುಮಾನ ಸಿಗುವುದು ಅಂದಾಗ ಯಾಕೆ ಪವಿತ್ರರಾಗಿದ್ದು ತೋರಿಸುವುದಿಲ್ಲ? ಸಮಯ ಬಾಕಿ ಸ್ವಲ್ಪ ಇದೆ. ಈ ಒಂದು ಕೂಗು ಹರಡುವುದು ಪತ್ರಿಕೆಗಳಲ್ಲಿಯೂ ಕೂಡ ಇದು ಬರುತ್ತದೆ. ರಿಹರ್ಸಲ್ ಅಂತೂ ನೋಡಿದ್ದೀರಾ ಅಲ್ವಾ? ಒಂದು ಆಟಮ್ ಬಾಂಬಿಂದ ಏನೆಲ್ಲ ಆಯಿತು, ಎಷ್ಟು ದಿನಗಳವರೆಗೆ ಹಾಸ್ಪಿಟಲ್ಸಲ್ಲಿ ಇದ್ರು. ಈಗಂತೂ ಇಂತಹ ಬಾಂಬ್ಸ್ ಎಲ್ಲ ತಯಾರು ಮಾಡಿದ್ದಾರೆ, ಯಾವುದೇ ಕಷ್ಟ ಆಗುವುದಿಲ್ಲ, ತಕ್ಷಣ ಸಮಾಪ್ತಿಯಾಗುವುದು. ಮತ್ತೆ ಈ ರಿಹರ್ಸಲ್ ಅಂತೂ ಆಗಿದೆ, ಈಗ ಫೈನಲ್ ಆಗತ್ತೆ. ನೋಡ್ತೀರಾ ತಕ್ಷಣ ಸಾಯ್ತಾರ ಇಲ್ವೋ ಅಂತ ನೋಡ್ತಾರೆ ಅವರೂ ಕೂಡ. ಫಸ್ಟ್ ರಿಹರ್ಸಲ್ ಮಾಡಿ ನಂತರ ಕಾರ್ಯದಲ್ಲಿ ತರುತ್ತಾರೆ. ಮತ್ತೆ ಯುಕ್ತಿಗಳನ್ನು ರಚಿಸ್ತಾರೆ. ಹಾಸ್ಪಿಟಲ್ಸು ಏನೂ ಇರುವುದಿಲ್ಲ, ಯಾರು ಕೂತ್ಕೊಂಡು ಸೇವೆ ಮಾಡ್ತಾರೆ?
ಯಾರೇ ಬ್ರಾಹ್ಮಣರು ತಿನ್ನಿಸುವಂತಹವರು ಕೂಡ ಇರುವುದಿಲ್ಲ, ಅಂದರೆ ಶ್ರಾದ್ದ ಅದೆಲ್ಲ ಮಾಡುವವರು ಇರುವುದಿಲ್ಲ. ಬಾಂಬ್ ಹಾಕ್ತಾರೆ ಅಂದರೆ ವಿನಾಶ ಆಗತ್ತೆ. ಭೂಕಂಪದಲ್ಲಿ ನೋಡಿ ಎಷ್ಟೆಲ್ಲ ಮುಚ್ಚಿ ಹೋಗುತ್ತೆ, ನಿಧಾನವೇ ಆಗುವುದಿಲ್ಲ. ಇಲ್ಲಂತೂ ಅನೇಕ ಮನುಷ್ಯರಿದ್ದಾರೆ, ಸತ್ಯಯುಗದಲ್ಲಿ ಬಹಳ ಕಡಿಮೆ ಇರುತ್ತಾರೆ. ಇಷ್ಟೆಲ್ಲ ಹೇಗೆ ವಿನಾಶವಾಗುವುದು? ಮುಂದೆ ಹೋಗುತ್ತಾ ತಾವೇ ನೋಡುತ್ತೀರಾ. ಅಲ್ಲಂತೂ ಪ್ರಾರಂಭದಲ್ಲಿ ಸತ್ಯಯುಗದಲ್ಲಿ ಒಂಬತ್ತು ಲಕ್ಷ ಇರುತ್ತಾರೆ. ಬಡವರು ತಾವೇ ಆಗಿದ್ದೀರಾ, ಮತ್ತೆ ಸಾಹೇಬ್ ತಂದೆಯನ್ನು ಕೂಡ ತಾವು ಪ್ರೀತಿ ಮಾಡುತ್ತೀರಾ. ತಂದೆ ತಮಗೆ ಪ್ರಿಯವಾಗಿದ್ದಾರೆ. ಈಗ ಎಲ್ಲವನ್ನ ಬಿಟ್ಟು ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಂಡಿದ್ದೀರಾ. ಇಂತಹ ಬಡವರಿಗೇನೆ ತಂದೆ ಪ್ರಿಯ ಆಗುತ್ತಾರೆ. ಸತ್ಯಯುಗದಲ್ಲಿ ಬಹಳ ಚಿಕ್ಕ ವೃಕ್ಷವಿರುವುದು. ಮಾತಂತೂ ಬಹಳ ತಿಳಿಸುತ್ತಾರೆ. ಯಾರೆಲ್ಲ ಪಾತ್ರಧಾರಿಗಳಿದ್ದಾರೆ ಎಲ್ಲ ಆತ್ಮರು ಅವಿನಾಶಿ, ತಮ್ಮ ತಮ್ಮ ಪಾತ್ರವನ್ನು ಅಭಿನಯಿಸಲು ಬರುತ್ತಾರೆ. ಕಲ್ಪ ಕಲ್ಪವು ತಾವೇ ಬಂದು ತಂದೆಯಿಂದ ವಿದ್ಯೆಯನ್ನ ಮಾಡ್ತೀರಾ, ವಿದ್ಯಾಭ್ಯಾಸ ಮಾಡ್ತೀರಾ, ವಿದ್ಯಾರ್ಥಿಗಳಾಗ್ತೀರಾ. ಗೊತ್ತಿದೆ ಬಾಬಾ ನಮ್ಮನ್ನು ಪವಿತ್ರರನ್ನಾಗಿ ಮಾಡಿ ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಬಾಬಾರವರು ಸಹ ಡ್ರಾಮಾನುಸಾರವಾಗಿ ಬಂಧಿತರಾಗಿದ್ದಾರೆ. ಎಲ್ಲರನ್ನ ವಾಪಸ್ ಕರೆದುಕೊಂಡು ಹೋಗುತ್ತಾರೆ. ಆದ್ದರಿಂದ ಹೆಸರೇ ಇದೆ ಪಾಂಡವ ಸೇನೆ. ತಾವು ಪಾಂಡವರು ಏನು ಮಾಡುತ್ತಿದ್ದೀರಾ? ತಾವು ತಂದೆಯಿಂದ ರಾಜ್ಯ ಭಾಗ್ಯ ಪಡೆಯುತ್ತಿದ್ದೀರಾ ಕಲ್ಪದ ಮೊದಲಿನಂತೆ ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸರ ಫಸ್ಟ್ ಪಾಯಿಂಟ್ ಆಗಿದೆ. ತಂದೆಗೆ ಪ್ರಿಯರಾಗಲು ಪೂರ್ಣ ಬಡವರಾಗಬೇಕಂದ್ರೆ ಏನೂ ಇಲ್ಲ, ಎಲ್ಲವನ್ನ ಮರಿಬೇಕು. ದೇಹವನ್ನು ಸಹ ಮರೆತು ಸ್ವಯಂವನ್ನು ಸಂಪೂರ್ಣ ಆತ್ಮ ಎಂದು ತಿಳಿದುಕೊಳ್ಳುವುದೇ ಬಡವರಾಗುವುದಾಗಿದೆ. ತಂದೆಯಿಂದ ದೊಡ್ಡದಕ್ಕಿಂತ ದೊಡ್ಡ ಬಹುಮಾನ ಪಡೆಯಲು ಸಂಪೂರ್ಣ ಪಾವನರಾಗಿ ತೋರಿಸಬೇಕು. ಎರಡನೇ ಪಾಯಿಂಟು, ವಾಪಸ್ ಮನೆಗೆ ಹೋಗಬೇಕು. ಆದ್ದರಿಂದ ಹಳೆಯ ಪ್ರಪಂಚದ ಜೊತೆ ಮನಸ್ಸನ್ನು ತೊಡಗಿಸಬಾರದು. ಒಬ್ಬ ಪ್ರಿಯತಮನ ಜೊತೆ ಮನಸ್ಸನ್ನು ತೊಡಗಿಸಬೇಕು. ತಂದೆ ಮತ್ತು ರಾಜಧಾನಿಯನ್ನು ನೆನಪು ಮಾಡಬೇಕು. ವರದಾನ, ಬ್ರಾಹ್ಮಣ ಜೀವನದಲ್ಲಿ ಸದಾ ಚೇರ್ಫುಲ್ ಮತ್ತು ಕೇರ್ಫುಲ್ ಮೂಡಲ್ಲಿ, ಅಂದರೆ ಸದಾ ಹಸನ್ಮುಖಿಗಳು ಮತ್ತು ಜಾಗರೂಕ ಸ್ಥಿತಿಯಲ್ಲಿರುವಂತಹ ಕಂಬೈನ್ಡ್ ಸ್ವರೂಪಧಾರಿಗಳಾಗಿರಿ.
ವರದಾನದ ವಿಶ್ಲೇಷಣೆ. ಒಂದು ವೇಳೆ ಯಾವುದೇ ಪರಿಸ್ಥಿತಿಯಲ್ಲಿ ಪ್ರಸನ್ನತೆಯ ಮೂಡ್ ಪರಿವರ್ತನೆಯಾದರೆ ಸದಾಕಾಲದ ಪ್ರಸನ್ನತೆ ಎಂದು ಹೇಳಲಾಗುವುದಿಲ್ಲ. ಬ್ರಾಹ್ಮಣ ಜೀವನದಲ್ಲಿ ಸದಾ ಚಿಯರ್ಫುಲ್, ಹರ್ಷಿತ ಮುಖತೆ ಮತ್ತು ಕೇರ್ಫುಲ್ ಮೂಡ್ ಇರಬೇಕು. ಮೂಡ್ ಚೇಂಜ್ ಆಗಬಾರದು. ಯಾವಾಗ ಮೂಡ್ ಚೇಂಜ್ ಆಗತ್ತೆ ಆಗ ಹೇಳ್ತಾರೆ ನನಗೆ ಏಕಾಂತ ಬೇಕು ಎಂದು. ಇಂದು ನನ್ನ ಮೂಡ್ ಈ ರೀತಿ ಇದೆ, ನಾನು ಒಂಟಿಯಾಗಿರಬೇಕು ಅಂತ ಹೇಳ್ತಾರೆ. ಯಾವಾಗ ಒಂಟಿಯಾಗಿರ್ತಾರೆ ಆಗ ಮೂಡ್ ಚೇಂಜ್ ಆಗುತ್ತೆ ಅಂತ ಹೇಳ್ತಾರೆ. ಸದಾ ಕಂಬೈನ್ಡ್ ರೂಪದಲ್ಲಿದ್ದಾಗ ಮೂಡ್ ಆ ರೀತಿ ಬದಲಾಗುವುದಿಲ್ಲ. ಸದಾ ಬಾಬರವರನ್ನು ಜೊತೆಯಲ್ಲಿ ಅನುಭವ ಮಾಡುತ್ತಾ ಇದ್ದಾಗ ಕೆಲವು ಸಲ ಖುಷಿಯಲ್ಲಿರೋದು, ಇಲ್ಲದೆ ಇರುವಂಥದ್ದು, ಕೇರ್ಫುಲ್ಲಾಗಿ ಇಲ್ ಇರೋದು, ಇಲ್ಲದೆ ಇರುವಂಥದ್ದು ಆ ರೀತಿ ಆಗೋದಿಲ್ಲ. ಅದಕ್ಕೆ ಬಾಬಾ ಹೇಳ್ತಾರೆ ಸದಾ ತಂದೆಯ ಜೊತೆ ಕಂಬೈನ್ಡ್ ಸ್ವರೂಪಧಾರಿಗಳು ಆಗಿರಿ. ಸ್ಲೋಗನ್: ಯಾವುದೇ ಉತ್ಸವ ಆಚರಿಸುವುದು ಅಂದರೆ ಅರ್ಥ ನೆನಪು ಮತ್ತು ಸೇವೆಯ ಉತ್ಸಾಹದಲ್ಲಿ ಇರುವುದಾಗಿದೆ. ಓಂ ಶಾಂತಿ.